ಇನ್ನು ನ್ಯಾಯಾಲಯದಲ್ಲಿ ನ್ಯಾಯಕ್ಕೆ ಬೆಲೆ ಇಲ್ಲವೇ ದೇವಾ? ನೀ ನಿರ್ಮಿಸಿದ ಜಗತ್ತಿನಲ್ಲಿ ಕರ್ಮ ತಲೆ ಎತ್ತಿ ನಿಲ್ಲಬೇಕೆ, ಅಧರ್ಮ ತಲೆ ತಗ್ಗಿಸಿ ನಿಲ್ಲಬೇಕೆ ಭಗವಂತನೇ? ನೋಡು, ಮೃಷ್ಟನ್ನ ಭೋಜನವನ್ನು ಉಂಡ ಅವರುಂಡ ಎಂಜಲನ್ನು ತೊಳೆಯುತ್ತಾ ಅವರ ಉಳಿಗೋದವನಾಗಿ ಬಿದ್ದ ಬಡವರನ್ನು ನೋಡಿ ಘಾಗಾಯಿಸಿ ನಗುತ್ತಿರುವೆ ಭಗವಂತ. ನೋಡು, ಬಡವರ ಉನ್ಮನದ ಕೂಗು ನಿನಗೆ ಕೇಳಿದರೆ ತಾನೇ.
ಆ ದೇವರನ್ನ ನಿಂದಿಸಿದ್ರೆ ಏನಪ್ಪ ಪ್ರಯೋಜನ? ಇದಕ್ಕೆಲ್ಲ ನನ್ನ ತವರಿನ ತಮ್ಮನೇ ಕಾರಣ ಕಣೋ.
ಅಮ್ಮ, ಈ ಮನೆಯ ಗೃಹಲಕ್ಷ್ಮಿ ಮುತ್ತೈದೆಯಾಗಿ ಶೋಭಿಸುತ್ತಿದ್ದ ನೀನು ಇಂದು ಹಣೆಯಲ್ಲಿ ಸಿಂಧೂರವಿಲ್ಲದೆ ಮುಖ ರೋದನವನ್ನು ಮನದಲ್ಲಿ ಅನುಭವಿಸುತ್ತಿರುವೆಯಾ ತಾಯಿ? ನೋಡಲಾರೆ ನಮ್ಮ, ನೋಡಲಾರೆ.
ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ನೋ ಏನೋ, ಯಾರ ತಾಳಕ್ಕೆ ತಾಕ್ಸಿದ್ನೋ, ಈ ಜನ್ಮದಲ್ಲಿ ನನ್ನ ಕೊರಳಿನ ಮಾಂಗಲ್ಯನೇ ಇಲ್ಲ, ಕಳಚಿ ಬಿದ್ದೋಯ್ತು. ನಾನು ಮಾಡಿರೋ ಪಾಪಕ್ಕೆ ನೀವುಗಳು ಕರ್ಮ ಅನುಭವಿಸೋ ಫಲ ಬಂತಲ್ಲ.
ಅಳ್ಬೇಡಮ್ಮ, ನೀನ್ ಹತ್ರ ನನ್ಗೂ ಅಳು ಬರುತ್ತೆ.
ರಾಣಿ, ಇನ್ ಜೀವನದಲ್ಲಿ ಏನಮ್ಮ ಉಳ್ದಿದೆ? ಅಳೋದು ಒಂದೇ ಕಡೆ ಉಳ್ದಿರೋದು.
ಶ್ರುತಿ,
ಏನಾಯ್ತೆ? ಮಾತಾಡೆ. ಸತೀಶ, ಇವ್ರು ಈ ರೀತಿ ಅಳೋದ್ ನೋಡ್ತೀರ ನನಗೆ ಗಾಬರಿ ಆಗ್ತಿದೆ ಕಣೋ. ಅದೇನಾಯ್ತು ಅಂತ ಬಾಯ್ ಬಿಟ್ಟು ಬೊಗಳೆ.
ಶ್ರುತಿ, ನೀನ್ ಸುಮ್ಮನೆ ರಮ್ಮ. ಶ್ರುತಿ, ಏನಾಯ್ತು ಅಂತ ಹೇಳ ತಾಯಿ. ನಿನಗೆ ಹೋಗ್ತಾ ಮಾತಾಡ್ರೆ ನನ್ಗೆ ಏನಂತ ಅರ್ಥ ಆಗುತ್ತೆ?
ಏನು ಅಂತ ಹೇಳಿ ಅಣ್ಣ, ಹೆಣ್ಮಕ್ಳು ಬಡವ್ರ ಮನೇಲಿ ಹುಟ್ಟಬಾರ್ದು, ಹುಟ್ಟಿದ್ರು ಶೀಲವಂತರಿರ್ಬಾರ್ದು, ಬರ್ತಿರ್ಬಾರ್ದು.
ಶ್ರುತಿ, ನಿನಗೆ ಒಟ್ಟಾಗಿ ಮಾತಾಡ್ರೆ ನನ್ಗೆ ಏನಂತ ಅರ್ಥ ಆಗುತ್ತೆ? ಅದೇನಾಯ್ತು ಅಂತ ಬಿಡ್ಸಿ ಹೇಳೋ ತಾಯಿ.
ಅಣ್ಣ ಅಣ್ಣ, ಬಾವಿ ನೀರ್ ತರಕ್ ಹೋದ್ರೆ ಅಮ್ಮ, ಅವನು ಬಡ್ಡಿ ಬಸಪ್ಪನ ಮಗ ಅವಿನಾಶ ನನ್ನ ಶೀಲಕ್ಕೆ ಕೈ ಹಾಕ.
ಎಲ್ಲೋ ಸೊಕ್ಕಿನ ಸೂಳೆಗಾರ ವಿನಾಶ, ನನ್ನ ತಂಗಿಯನ್ನು ಕೈ ಹಾಕುವಷ್ಟು ಸೊಕ್ಕು ಬಂತೇನೆ ನಿನಗೆ? ನಿನಗೆ ಈ ಭೂಮಿಯ ಋಣ ತೀರಿತು.
ನಿಂತ್ಕೊಳ್ಳೋ ಅಣ್ಣ, ನಿಂತ್ಕೊಳ್ಳೋ. ಬೇಡ ಕಣೋ, ನೀನ್ ಅನ್ಕೊಂಡ್ರೆ ಏನೋ ಬಂತು ಪ್ರಯೋಜನ?
ಇದರಿಂದ ನಿನಗಮ್ಮ ಸಿಕ್ತು ಸಂತೋಷ.
ಹಾಗಾದ್ರೆ ಏನಮ್ಮ ಮಾಡ್ಲಿ? ಮಾನವಿ ಅಂತ ಮಾನವಿಯನ್ನು ಚಂಡಾಳದ ಕೈಗೆ ಕೊಟ್ಟು ಬಲಿಯಕ್ಕೆ ಕೂರ್ಲಮ್ಮ.
ನಮ್ಮಂತ ಬಡವರಿಗೆ ಹೇಳಿದ್ದನ ಅನ್ನೋದು ಅಭ್ಯಾಸ ಆಗೋಗ್ಬಿಟ್ಟಿದೆ ಕಣೋ ಸತೀಶ.
ಅಂದ್ರೆ ಏನಮ್ಮ ನೀನ್ ಹೇಳ್ತಿರೋದು? ಬಡವ್ರ ಮನೇಲಿ ಹುಟ್ಟಿದೀವಿ ಅಂದ ಮಾತ್ರಕ್ಕೆ ಮಾನ ಮರ್ಯಾದೆ ಏನು ಉಳಿಸ್ಕೋಬಾರ್ದ?
ಅಣ್ಣ, ಅಕ್ಕನ ಕಣ್ಣಲ್ಲಿ ನೀರ್ ತಂದವನ ಸುಮ್ಮನೆ ಬಿಟ್ಬಿಡ ಅಣ್ಣ.
ನಿಜನಮ್ಮ, ನಿಮ್ಮ ಅಕ್ಕನ ತಮ್ಮನೆ ಕಣ್ಣಲ್ಲಿ ನೀರು ತಂದ ನೀಚನನ್ನು ಕೊಟ್ಟು ಸುಮಗಲನ್ನು ತಲೆ ಎತ್ತಿ ಬಾಳುವಂತೆ ಮಾಡುತ್ತೇನೆ.
ಅವನ್ನ ಕೊಂದ್ಬಿಟ್ಟು ನೀನು ಜೈಲ್ಗೆ ಹೊರಟೋದ್ರೆ ಈ ಸಂಸಾರನ ಬೀದಿಗೆ ತರ್ತೀಯೇನೋ?
ಒಬ್ಬ ದುಷ್ಟ ನಾಯಿ ಕುನಿಯನ್ನು ಕೊಂದು ಕಿಂಚಿತನಾದ್ರೂ ಸೇವೆ ಸಲ್ಲಿಸ್ತೀನಮ್ಮ.
ಬೇಡ ಅಣ್ಣ, ಈ ತಂಗಿಗೋಸ್ಕರ ಅಮ್ಮನ್ನು, ಈ ನನ್ನ ತಂಗಿ ರಾಣಿನು ಬೀದಿ ಪಾಲ್ ಮಾಡ್ಬೇಡ ಅಣ್ಣ, ಮಾಡ್ಬೇಡ.
ಅಣ್ಣ, ಅಮ್ಮ ಅಕ್ಕ ಹೇಳ್ದಂಗೆ ಕೇಳಣ್ಣ.
ಥೂ, ಯಾರಿಗ್ ಬೇಕು ಏಸ್ಗೆ ಜೀವನ?
ಜಗ ಜಗ.
ಅಯ್ಯೋ, ಯಾರಿಗ್ ಬೇಕಮ್ಮ ಈ ಏಸ್ಗೆ ಜೀವನ? ಯಾರಿಗ್ ಬೇಕಪ್ಪ ಈ ಏಸ್ಗೆ ಜೀವನ?
ನಿಮಗ್ ಬೇಡಪ್ಪ ಜೀವನ, ನಮಗ್ ಬೇಕಪ್ಪ. ನಿನಗ್ ಬೇಡ ಅನ್ಬಿಟ್ರ?
ಓ, ಸಾವುಕಾರ್ ಬಸಪ್ಪನವರು ತಮ್ಮ ಪಾದಯಾತ್ರೆಯಿಂದ ನಮ್ಮ ಮನೆ ಪಾವನವಾಯ್ತು. ತಾವು ಬಂದ ಕಾರಣ?
ಕಾರಣ ಇಲ್ಲದೆ ಯಾವತ್ತು ಯಾರ ಮನೆಗೆ ಹೋದನಲ್ಲಪ್ಪ ಈ ಬಡ್ಡಿ ಬಸಪ್ಪ.
ನಮ್ಮ ಮನೆಯಲ್ಲಿ ನಡೆಸಬೇಕಾದ ಕಾರುಬಾರ್ ಯಾವುದು?
ಕಾರೋಬಾರ್ ನಡೆಸಬೇಕಾಗಿಲ್ಲ ಸತೀಶ್. ನಿಮ್ಮಪ್ಪ ನಮ್ಮ ನಮ್ಮ ಮನೆ ಖಾಲಿ ಮಾಡಿ ಅಂತ.
ಯಾರಪ್ಪನ ಮನೆಯೊಂದು ಖಾಲಿ ಮಾಡಿಸ್ತೀಯೋ ಅವಿವೇಕಿ?
ನಿಮ್ಮಪ್ಪ ನಮ್ಮಪ್ಪನ ಹತ್ರ ಸಾಲ ಮಾಡಿರೋದಕ್ಕೆ ನಿಮ್ಮನೆ ನಾವು ತಗೊಂಡಿರೋದಕ್ಕೆ ಖಾಲಿ ಮಾಡಿ ಅಂತ ಹೇಳ್ತಾ ಇದೀವಿ.
ನಮ್ಮಪ್ಪ ಗದ್ದೆ ಮಾತ್ರ ಆಧಾರ ಮಾಡಿದ್ದು, ಆದ್ರೆ ಮನೆನಲ್ಲ. ಇದು ನೀವು ಮಾಡ್ತಿರೋ ಮೋಸ ವಂಚನೆ.
ಹೌದು, ನನ್ ಗಂಡ ನನ್ನ ಹತ್ರ ಹೇಳಿದ್ದಾರೆ, ಮನೆ ನಾವು ರಾಡ ಇಟ್ಟಿಲ್ಲ, ಗದ್ದೆ ಪತ್ರ ಕೊಟ್ಟಿದಾರಲ್ಲ, ಅದನ್ನ ಮಾರಿ ನಿಮ್ ಸಾಲನ ತೀರಿಸ್ಕೊಳ್ಳಿ.
ನಿಜನಮ್ಮ, ನಿನ್ ಗಂಡ ಸಾಲಕ್ಕೆ ಹೊಲಾನ ಆಧಾರ ಮಾಡಿದ್ನಮ್ಮ. ಆದ್ರೆ ವರ್ಷದ ಬಡ್ಡಿಗೆ ಮನೇನ ಆಧಾರ ಮಾಡಿದ್ನಮ್ಮ. ನಾನೇನು ಸುಳ್ಳು ಹೇಳಲ್ಲಮ್ಮ. ಬೇಕಾದ್ರೆ ತಾನೇ ತನ್ನ ಕೈಯಾರ ಈ ಪತ್ರಿಕೆ ರುಜುವಾಗಿರೋದು ನೋಡಮ್ಮ.
ಇಲ್ಲ
ಇದು ಸುಳ್ಳು. ಇದು ನೀ ಮೋಸ ಮಾಡ್ತೀರ, ಮೋಸ ವಂಚನೆ.
ಮೋಸ ವಂಚನೆ ಮಾಡಿ ನಿನ್ನಂತ ಬಿಕಾರಿದ್ದವು ನಾವೇನು ತಗೊಳ್ಬೇಕಾದ ಅವಶ್ಯಕತೆ ಇಲ್ಲ.
ಹೌದು, ನಾವು ಬಿಕರಿಗಳು. ಮಾನವಂತ ಮಾನವನ ಚಂದ್ರನ ಕೈಕೊಟ್ಟು ಒಂಟಿಯಾಗಿ ಸಿಕ್ಕ ಹೆಣ್ಣನ್ನು ಅಬಾಲೆಯನ್ನು ಕೆಣಕಿದ ಲಫಂಗ ಲೋಫರ್ ಅಯೋಗ್ಯ ನಾನ್ ತಾನೆ?
ಹೂವಿನ ಮಕರಂದ ಇರುವುದೇ ದುಂಬಿಯ ಕೆಲಸ. ಹಾಗೆ ಸುಂದರತೆಯನ್ನು ಸವಿಯದೆ ಈ ನನ್ನ ಹ್ಯಾಬಿಟ್.
ಹಾಗೆಂದುಕೊಂಡು ಯಾವುದೋ ಮನೆ ಸೂಳೆ ಮನೆ ಕಾಲಿಡಬೇಕಾಗಿತ್ತು. ಅದನ್ನು ಬಿಟ್ಟು ಆದರ್ಶ ಭಾರತ ಆದರ್ಶ ಅರಿಯದ ನನ್ನ ತಂಗಿಯ ಕೈ ಹಾಕಿ ಪಾಪಿ.
ಬರೀ ಹೆಣ್ಣಲ್ಲ, ಜಗದ ಕಣ್ಣಿಗೆ ಕೈ ಹಾಕಿ ಕಿತ್ತಾಕೋದೆ ನನ್ನ ಹಕ್ಕು.
ನಿನ್ನಂತ ತೋಳದ ಚಿಕ್ಕ ದುರಂಕಾರಿಗಳು ಬಾಳ ತಲೆಗೆಯಂತೆ ಉದುರಿ ಹೋಗಿದ್ದಾರೆ ಈ ಜಗತ್ತಿನಲ್ಲಿ.
ಸತೀಶ, ನಿನ್ ಮಾತು ತುಂಬಾ ಐತ್ ಕಣ. ಏನೋ ಹುಡುಗ ಅಂತ ಸುಮ್ ಬಿಟ್ರೆ ಮಾತು ಮಾತು ಬೆಳೆಸ್ತೀಯಾ?
ಸಾವ್ಕಾರ, ಮಗ ಹೇಸಿಗೆ ಕೆಲಸ ಮಾಡಿದಾನೆ ಅಂತ ಗೊತ್ತಾದ್ಮೇಲೂ ಒಬ್ಬ ಒಬ್ಬ ಮಗಂತ ತಂದೆ ತರ ಮಾತಾಡ್ತಿದ್ದೀರಾ ನೀವು. ಯೋಚನೆ ಮಾಡಿ ಸಾವ್ಕಾರ್ರೆ.
ನೋಡಮ್ಮ ಶಾರದಾ, ಈ ಜಗತ್ತಲ್ಲಿ ಯಾರೂ ಮಾಡಬಾರ್ದು ತಪ್ಪನ ನನ್ನ ಮಗ ಏನು ಮಾಡಿಲ್ಲಮ್ಮ. ಏನೋ ಅರೆಯದ ವಯಸ್ಸು, ಏನು ಎರಡು ಮಾತಾಡ್ಬಿಟ್ಟಿದ್ದಾನೆ ಬಿಡು.
ಥು, ನಿನ್ನ ಜನ್ಮಕ್ಕೆ ಮೂರ್ ಕತ್ತೆ ವಯಸ್ಸಾಗಿದೆ. ಈ ವಯಸ್ಸಲ್ಲಿ ಮಾತಾಡೋದು ಇಂಥ ಮಗನಿಗೆ ತಕ್ಕ ತಂದೆ.
ಮೊಚ್ಚ ಬಾಯಿ ಕುನ್ನೆ, ನಿನ್ನ ಮಾತಿಂದ ನಮ್ಮ ತಂದೆ ಬುದ್ಧಿ ಕಲಿಬೇಕಾಗೇನಿಲ್ಲ.
ಸಾವ್ಕಾರ ನೋಡಿ, ನಿಮ್ ಕೈ ಮುಗಿದು ಬೇಡ್ಕೋತೀನಿ, ಇದೆಲ್ಲ ನನ್ನ ಮಗಳೇ ಮಾಡಿರೋ ತಪ್ಪು. ನನ್ನ ಮಗಳೇ ಮಾಡಿರೋದು ತಪ್ಪು.
ನೋಡಮ್ಮ ಶಾರದಾ, ನೀನ್ ನೋಡ್ರೆ ನನಗೆ ಅಯ್ಯೋ ಅನ್ಸುತ್ತೆ. ಇದ್ರಲ್ಲಿ ನಂದೇನಿಲ್ಲ, ದುಡ್ಡು ಕೊಡೋ, ಮನೇಲಿರೋ.
ಅಲ್ಲ, ಈ ರೀತಿ ಏಕಾಏಕಿ ಹೋಗು ಅಂತಂದ್ರೆ ನಾವೆಲ್ಲಿ ಹೋಗೋದಕ್ಕಾಗುತ್ತೆ? ನಮ್ಗೊಂದ್ ಸ್ವಲ್ಪ ಅವಕಾಶ ಮಾಡ್ಕೊಡಿ.
ಎಲ್ಲಿ ಯಾರು ಹೋಗು, ಯಾರು ತಲೆ ಹೊಡಿ ಇಲ್ಲ ತಲೆ ಹಿಡಿ, ನಮಗೇನು, ನಮ್ಮ ಹಣ ಬರಲೇಬೇಕು.
ಸಾವುಕಾರ್ರೆ, ನಮ್ಮನ್ನ ಬೀದಿ ಪಾಲ್ ಮಾಡಬೇಡಿ. ಏಕಾಏಕಿ ಈ ರೀತಿ ನಮ್ಮನ್ನ ಬೀದಿಗೆ ತಳ್ಳಬೇಡಿ. ನಿಮ್ಮ ಕೈ ಮುಗಿದು ಬೇಡ್ಕೋತೀನಿ.
ಇದ್ರಲ್ಲಂದ್ ಏನಿಲ್ಲಮ್ಮ, ಎಲ್ಲ ನನ್ನ ಮಗಂದೆ. ನೀನಸ ಬರೀ ಕೈಲಿ ಬರ್ಬೇಡ ಕಣೋ, ಇವತ್ತು ದುಡ್ಡ ವಸೂಲಿ ಮಾಡ್ಕೊಂಡು ಬರ್ಲೇಬೇಕಣ ನೀನು.
ನೋಡಿ, ವಯಸ್ಸಲ್ಲಿ ನೀವು ಚಿಕ್ಕವರು, ನಿಮ್ಮ ಕಾಲ ಬಿದ್ದು ಬೇಡ್ಕೊ, ನಿಮ್ಮ ಕಾಲ ಬಿದ್ದು ಬೇಡ್ಕೊ.
ನೀನು ಕಾಲು ಬಿದ್ದು ಬಿಟ್ಟೆ, ನೀ ಕಾಲು ಬಿದ್ದಿದ್ದ ಮಾತ್ರಕ್ಕೆ ನನ್ನ ಕಾವೇರಿಯ ಕಾಮ ತಣ್ಣಗಾಗುವುದಿಲ್ಲ.
ಥೂ ನಾಯಿ, ತಾಯಿಯ ಪಕ್ಕದಲ್ಲಿ ನಾಯಿಯಂತೆ ಮಲಗಿ ಪಶುವಿನಂತೆ ವರ್ತನೆ ಮಾಡೋ ನಿನ್ನಂತ ತಾಯಿ ಗಂಡನಿಗೆ ಗಂಡನೋದಕ್ಕಿಂತ ತಾಯಿ ಗಂಡನ ಥೂ ನಾಯಿ, ನನ್ನ ತಾಯಿ ಮಾತು ಸರಕು ನನ್ನ ತಾಯಿಯ ಮದುವೆಯೋ ಪಾಪಿ.
ದರ್ಪ, ದೌರ್ಜನ್ಯ, ಅಧಿಕಾರ, ಶ್ರೀಮಂತರ ಅಂತಸ್ತು.
ಹಾಗೆಂದುಕೊಂಡು ಯಾವುದೋ ಮನೆ ಸೂಳೆ ಮನೆ ಕಾಲಿಡ್ಬೇಕಾಗಿತ್ತು.
ನಿನ್ನಂಥ ದರಿದ್ರ ನಾರಿಯರು ನನ್ನ ಕಿರುಬೆಳ್ಳಿನ ಎಡಗಾಲಿನ ಕಿರುಬೆಳ್ಳನ್ನು ಏನು ಮಾಡೋಕ್ಕಾಗದು. ನೀನು ಬಂದು ಒಂದು ರಾತ್ರಿ ಬೆಚ್ಚನೆ ಸುಖ ಕೊಟ್ಟರೆ ಮನೆ ಮಾನ ನಿನ್ನದಾಗುವುದು.
ಹೋ ನಾಯಿ, ನನ್ನ ಎದುರಿನಲ್ಲಿ ನನ್ನ ತಂಗಿ ಕೈ ಹಾಕುವಂತ ಸತ್ ಬಂತನೋ ಇಲ್ಲಿಗೆ ಈ ಭೂಮಿಯ ಋಣ ತೀರಿಸು ನಿನಗೆ. ಕರೆಯೋಣ, ಬೇರೆ ಕರೆಯೋರ್ನ ಹೊರಗೆ.
ಕಳ ಬೇಡ ಬಂದ್ರ ಹೇಳ್ಕೊಂಡ್ರ ಈ ನಾಯಿನ ಮುಗಿಸ್ಬಿಡ್ರ ಇವತ್ತು. ಏ ಬಿಡ್ರೆ ಸಾಕು, ಆ ನಾಯಿ ಎಲ್ಲರೂ ಹೋಗಿ ಬದಿಕೊಳ್ಳಿ. ಬನ್ನ ಹೋಗೋಣ, ಬನ್ನ ಹೋಗೋಣ, ಮನೆ ಬೈಯಾಕೋಣ.
ಹೊಡಿ ಹೊಡಿ ಒಂದೇಟು.
ಸತೀಶ, ಏನಾಯ್ತು?
ಅಮ್ಮ
ಸತೀಶ ಅಣ್ಣ, ಏನಾಯ್ತು?
ಅಮ್ಮ
ಸತೀಶ ಹೇಳು.
ಅಮ್ಮ
ರಾಣಿ, ಹೋಗಮ್ಮ, ಸ್ವಲ್ಪ ನೀರ್ ತಗೊಂಬಾ. ಸತೀಶ,
ಅಣ್ಣ ಏನಾಗ್ತಿದ್ಯೋ? ಅಣ್ಣ, ಅಣ್ಣ,
ಏನಾಯ್ತು ಸತೀಶ?
ಅಣ್ಣ, ಅಣ್ಣ.
ಅಮ್ಮ,
ರಾಣಿ, ಬೇಗ ಬಾಪ.
ಪಾಪ ಅಮ್ಮ, ನಾನು ಬರ್ತೀನಿ.
ಸತೀಶ ಕಣ್ಬಿಡು, ಸತೀಶ ಕಣ್ಬಿಡು. ಸತೀಶ ಕಣ್ಬಿಡು, ಕಣ್ಬಿಡು.
ಅಮ್ಮ, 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 ಕತ್ತು ತುಂಬಾ ನೋಯ್ತಾ ಇದೆಯಮ್ಮ. ಕತ್ತಿನ ಮೇಲೆ ಏನ್ ಬಿತ್ತಮ್ಮ, ಕಣ್ಣು ಕತ್ತಲಾದಂತ. ಸೀತೆ ಅಮ್ಮ, ದೀಪನಾದ್ರೂ ಹಚ್ಚಮ್ಮ, ಕತ್ತಲೆ ಆಗ್ತಿದೆ.
ಏನಣ್ಣ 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 ಹೀಗೆ ಹೇಳ್ತಿದ್ಯಾ? ಇದು ಹಗ್ಲೊತ್ತು, ಸೂರ್ಯನ್ ಬೆಳಕಿದೆ, ಸರಿಯಾಗಿ ಕಣ್ಬಿಟ್ಟು ನೋಡೋ ಅಣ್ಣ.
ರಾಣಿ ಶ್ರುತಿ, ನೀನಾದ್ರೂ ದೀಪನಾದ್ರೂ ಹಚ್ಚಮ್ಮ, ನನ್ಗೇನು ಕಾಣ್ತಾ ಇಲ್ಲ ಕಣಮ್ಮ.
ಏನ್ ಹೇಳ್ತಾ ಇದೀಯೋ ಸತೀಶ? ಏನ್ ಹೇಳ್ತಿದ್ಯಾ? ನಿನಗ್ ಕಣ್ ಕಾಣ್ತಿಲ್ವೇನೋ? ಅಯ್ಯೋ
ನಿಜನಮ್ಮ, ನನ್ಗೇನು ಕಾಣ್ತಾ ಇಲ್ಲಮ್ಮ.
ಅಯ್ಯೋ ದೇವ್ರೆ, ಅಣ್ಣ ಸರಿಯಾಗಿ ನೋಡೋ, ಕಣ್ಬಿಡು.
ಅಯ್ಯೋ ದೇವ್ರೇ, ನನಗೆ ಕಣ್ಣು ಕಾಣ್ತಾ ಇಲ್ಲ ಅಮ್ಮ. ದೇವ್ರೇ, ಅದೇಗಪ್ಪ ಇಲ್ಲಿ ಕಣ್ಣು ಕಾಣದೆ? ಕಣ್ಣು
ನಮ್ಮ ಬಾಳಲ್ಲಿ ಯಾಕೋ ಅಂತ್ಯದ ಇವತ್ತೇ ಬರೋ ಹಾಗೆ ಕಾಣ್ತಿದ್ಯಲ್ಲಪ್ಪ.
ಅಮ್ಮ.
ನ್ಯಾಯಕ್ಕೆ ಬೆಲೆಯಲ್ಲಿದೆ, ಅನ್ಯಾಯಕ್ಕೆ ಕೊನೆಯಲ್ಲಿದೆ. ನ್ಯಾಯಕ್ಕೆ ಬೆಲೆಯಲ್ಲಿದೆ, ಅನ್ಯಾಯಕ್ಕೆ ಕೊನೆಯಲ್ಲಿದೆ.